ನಟ ದರ್ಶನ್ ಜೈಲು ಸೇರಿ ಇಂದಿಗೆ 50 ದಿನ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿ ದರ್ಶನ್ 50 ದಿನ ಕಳೆದಿದ್ದಾರೆ. ಜೂನ್ 22ರಂದು ನಟ ದರ್ಶನ್ ಜೈಲು ಸೇರಿದ್ರು. 50 ದಿನ ಕಳೆದ್ರೂ ಕೂಡ ದರ್ಶನ್ ಬೇಲ್ಗಾಗಿ ಮೊರೆ ಹೋಗಿಲ್ಲ. ಚಾರ್ಜ್ ಶೀಟ್ ಸಲ್ಲಿಕೆವರೆಗೆ ಕಾದು ನೋಡುವ ತಂತ್ರಕ್ಕೆ ದರ್ಶನ್ ಹೋಗಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆಯ ನಂತರ ಬೇಲ್ಗಾಗಿ ಅರ್ಜಿ ಸಲ್ಲಿಸುವ ಸಾಧ್ಯತೆ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂಗೆ ನಟ ದರ್ಶನ್ ಜೈಲು ಸೇರಿ ಇಂದಿಗೆ 50 ದಿನ ಕಳೆದಿದೆ. ಜೂನ್ 22ರಂದು ನಟ ದರ್ಶನ್ ಜೈಲು ಸೇರಿದ್ರು. ಇವತ್ತಿಗೆ 50 ದಿನ ಕಳೆದಿದೆ. 50 ದಿನ ಕಳೆದ್ರೂ ಕೂಡ ದರ್ಶನ್ ಬೇಲ್ಗಾಗಿ ಅರ್ಜಿ ಸಲ್ಲಿಕೆ ಮಾಡಿಲ್ಲ. ಚಾರ್ಜ್ ಶೀಟ್ ಸಲ್ಲಿಕೆ ಆಗೋವರೆಗೆ ಕಾದು ನೋಡುವ ತಂತ್ರಕ್ಕೆ ದರ್ಶನ್ ಮೊರೆ ಹೋಗಿರುವಂತಹ ಸಾಧ್ಯತೆ ಇದೆ. ಚಾರ್ಜ್ ಶೀಟ್ ಸಲ್ಲಿಸಿ ನಂತರ ಬೇಲ್ಗಾಗಿ ಅರ್ಜಿ ಸಲ್ಲಿಸುವಂತಹ ಸಾಧ್ಯತೆ ಇದೆ. ರೇಣುಕಾಸ್ವಾಮಿಯನ್ನ ಬರ್ಬರವಾಗಿ ಕೊಲೆ ಮಾಡಲಾಗಿತ್ತು. ಈ ಕೊಲೆಗೆ ಸಂಬಂಧಪಟ್ಟಂಗೆ ಪ್ರಮುಖ ಆರೋಪಿಯಾಗಿರುವಂತಹ ದರ್ಶನ್ 50 ದಿನದಿಂದ ಜೈಲಿನಲ್ಲೇ ಅಂದ್ರೆ ಸೆರೆವಾಸ ಅನುಭವಿಸ್ತಾ ಇದ್ದಾರೆ. 50 ದಿನ ಕಳೆದ್ರೂ ಕೂಡ ಬೇಲ್ಗಾಗಿ ಇವರು ಅರ್ಜಿ ಸಲ್ಲಿಕೆ ಮಾಡಿಲ್ಲ. ಜೂನ್ 22ರಂದು ನಡೆದಿರುವಂತಹ ಅಂದ್ರೆ ಅದಕ್ಕಿಂತ 2 ದಿನ ಮುಂಚಿತವಾಗಿ ನಡೆದಿರುವಂತಹ ಕೊಲೆ ಇದು. ಆ ನಂತರದಲ್ಲಿ ದರ್ಶನ್ ಅವರನ್ನ ಬಂಧನ ಮಾಡಲಾಗಿತ್ತು. ಇವತ್ತಿಗೆ 50 ದಿನ ಕಳೆದಿದೆ.